ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನೀವೆಲ್ಲರೂ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದ್ರಿ ನೋಡ್ರಿ. ಇವತ್ತಿನ ಡೇ ಬ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ, ಸಂಡೇ ಬ್ಲಾಗು. ಸೊ ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತಾ ಏನು ಅಂತೇಳಿ ನೋಡೋಣಂತ. ಅದಕ್ಕೂ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಸೊ ಈಗ ಎಲ್ಲಿಗೆ ಹೋಗಕ್ಕಂತೀನಿ ಅಂತಂದ್ರೆ ಅಂಗಡಿಗೆ ಹೋಗಕ್ಕಂತೀನಿ. ಆಲೂಗಡ್ಡೆ ಇದ್ದಿದ್ದಿಲ್ಲ, ಸೊ ಆಲೂಗಡ್ಡೆ ಪಲ್ಯ ಮಾಡೋದೈತಿ, ಹಂಗಾಗಿ ಅಂಗಡಿಗೆ ಬಂದೀನಿ. ಈಗ ನೋಡ್ರಿ, ಆಲೂಗಡ್ಡೆ ತೊಗೊಂಬಂದೆ ಅಂಗಡಿಗೆ ಹೋಗಿ. ನಲ್ವತ್ತೈದು ರೂಪಾಯಿ ಕೆ ಜಿ ಆಲೂಗಡ್ಡೆ. ಮಾರ್ಕೆಟ್ನಾಗೆಲ್ಲ ಎಷ್ಟು ರೂಪಾಯಿ ಐತೆ ನನಗೆ ಗೊತ್ತಿಲ್ಲ. ನಲ್ವತ್ತೈದು ರೂಪಾಯಿ ನಾ ಜಾಸ್ತಿ ಅಂತೇಳಿ ಅನ್ನಿಸ್ತು. ಬಟ್ ಏನು ಮಾಡೋದು, ಇಲ್ಲೇ ತೊಗೊಂಬರ್ಬೇಕಾಯ್ತು. ನಿನ್ನೆ ಮಾರ್ಕೆಟ್ಗೆ ಹೋಗಿ ಇಲ್ಲೇ ತೊಗೊಂಬರ್ಬೇಕು ಅಂತೇಳಿ ಅನ್ಕೊಂಡಿಲ್ಲ, ಮನೆ ಹತ್ರ ನೆನಪಾಗ್ಲಿಲ್ಲ ತೊಗೊಂಬರಕ. ಸೊ ಹಾಗಾಗಿ ಈಗ ಮುಂಜಾನೆದು ತೊಗೊಂಬರ್ಬೇಕಾಯ್ತು. ಈಗ ಇವನ್ನ ಆಲೂಗಡ್ಡೆ ಚೆನ್ನಾಗಿ ತೊಳೆದು ಕುದಿಯಾಕ ಇಡ್ತೇನೆ. ಸಣ್ಣಗ ಮಳಿ ಚಲೋ ಆತ್ ನೋಡ್ರಿ. ಅಂಗಡಿಗೆ ಹೋಗಿ ಬಂದೆ, ಮಳಿ ಹಾಕಂತೈತಿ. ಭಾಳ ಏನು ಜೋರು ಅಷ್ಟೇನು ಜೋರಿಲ್ಲ, ವಿಡಿಯೋದಾಗ ಕಾಣಂಗಿಲ್ಲ ಮಳಿ ಆಗೋದು. ಇಲ್ಲಿ ಇಲ್ಲಿ ಸ್ವಲ್ಪ ಕಾಣತ್ ನೋಡ್ರಿ ಇಲ್ಲಿ. ನೋಡ್ರಿ, ಅನ್ವಿತಾ ಈಗ ಎದ್ದು ರಂಗೋಲಿ ಹಾಕಕ್ಕಂತಾವ. ಬಾಗಿಲು ಮುಂದ್ ಒರ್ಸಿ.
ಎರಡು ಬದ್ರಿಂದ.
ಪದರಲ್ಲವ, ಎರಡೆಳಿ.
ಎರಡು ಎಳಿ.
ಹ್ಮ್ ಎರಡೆಳಿ ರಂಗೋಲಿ ಹಾಕಕ್ಕಂತ ನೋಡ್ರಿ. ಇನ್ನೂ ನೀಟಾಗಿ ಹಾಕ್ಬೇಕು ಅನ್ವಿತಾ. ನನ್ಕಿಂತ ಅನ್ವಿತನ ಗ್ರೇಟ್ ಆಗ್ಬಿಟ್ಟ ನೋಡ್ರಿ. ಹಾ, ನನಗ್ ಹಾಕಕ್ ಬರಲ್ಲ, ಅನ್ವಿತಾ ಹಾಕ್ತಾಳ. ಚೆನ್ನ ನೀಟಾಗಿ ಹಾಕಕ್ಕಲ್ಲಿ ಇನ್ನೂ ಹಾಕ್ತಿ ಕರೆ, ಇನ್ನೂ ನೀಟಾಗ ಬರ್ಬೇಕು. ಬಾಳ ರಂಗೋಲಿ ಸುರಿಬೇಡವ, ದಬ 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 ದಬ. ಸ್ವಲ್ಪ ಸ್ವಲ್ಪ ತಗೊಂಡ್ ಸಣ್ಣಗ ಹಾಕು.
ಇಷ್ಟ.
ಹ್ಮ್
ಆತು.
ಹ್ಮ್ ಇನ್ ನೋಡ ಅಲ್ಲಿ ಅಲ್ಲಿ ಹೆಂಗ್ ಮಾಡಿದ್ ನೋಡ್ ಲಾಸ್ಟಿಗೆ. ಎರಡು ಎಳಿ ಬರ್ಲೇ ಇಲ್ಲ ಅಲ್ಲಿ.
ಏನ್ ಮಾಡೋದು?
ಹ್ಮ್
ಚಿಕ್ಕಮ್ಮನು ಸೈಡಿಗೆ ಹಿಂಗ ಹಾಕ್ತಾಳ.
ಚಿಕ್ಕಮ್ಮ ಹಿಂಗ ಹಾಕ್ತಾಳ ಸೈಡಿಗೆ. ಹ್ಮ್ ಅರ್ವಿ ನೋಡ್ರಿ, ಇಲ್ಲೇ ಬ್ರಷ್ ಮಾಡಿ ಟಿವಿ ನೋಡ್ಕೊಂತ ಕುಂತಾನ. ಈಗ ನೋಡ್ರಿ, ಶುಂಠಿ ಕಷಾಯ ಮಾಡಿದ್ರಾಯ್ತು ಸ್ವಲ್ಪ ಅಂತೇಳಿ ಶುಂಠಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಒಂದು ಬಟ್ಲಿಗೆ ಹಾಕೊಂಡಿನಿ. ಅರವಿಂದ್ಗೆ ಅಂತೇಳಿ ಇನ್ನೂ ಸ್ವಲ್ಪ ಕೆಮ್ಮಕತ್ತ ನೋಡ್ರಿ, ಕಫ ಆದಂಗ ಐತಿ. ಸೊ ಕಷಾಯ ಹಾಕಿರ ಕಮ್ಮಿ ಆಗತ್ತಾ ಅಂತ ಸಣ್ಣಾಗಿ ಜಜ್ಕೋಬೇಕು ಇದನ್ನ. ಕಷಾಯ ಕುಡಿಯಕಂತ ಈಗ ನೋಡ್ರಿ, ಶುಂಠಿಗೆ ಸ್ವಲ್ಪ ನೀರ್ ಹಾಕಿ ಸಣ್ಣದಾಗ ಜಜ್ಕೊಂಡು ರಸ ತೆಗಿಯಕಂತೀನಿ. ಒಂದ್ ಸ್ವಲ್ಪ ಈಗ ಜೇನುತುಪ್ಪ ಹಾಕೊಳ್ಳೋಣ.
ಖಾಲಿ ಹೊಟ್ಟಿಲನ ಹಾಕ್ಬೇಕು ಎದ್ದು ಕೂಡ್ಲೆ. ನೋಡ್ರಿ ಹೆಂಗ್ ಕೆಂಪ. ಹ್ಮ್ ಕುಡು. ಸಾಕೈತಿ ಸಾಕೈತೆ. ಈ ಕಷಾಯ ಕುಡಿಸಿಂದ ಏನಿಲ್ಲ ಅಂದ್ರೆ ಒಂದು ಅರ್ಧ ಗಂಟೆ ಏನು ಕುಡಿಬಾರ್ದು ನೋಡ್ರಿ, ನೀರನ್ನು ಕುಡಿಬಾರ್ದು, ಏನು ತಿನ್ಬಾರ್ದು. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಆಲೂಗಡ್ಡೆ ಪಲ್ಯ ಮಾಡಕ ಆಲೂಗಡ್ಡೆ ಎಲ್ಲ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿನಿ. ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ, ಟೊಮಾಟೋನ ಎಲ್ಲ ಕಟ್ ಮಾಡಿ ಇಟ್ಕೊಂಡಿನಿ. ಇಲ್ಲಿ ಒಗ್ಗರಣೆಗೆ ಒಗ್ಗರಣೆಗೆ ಟೂ ಟೇಬಲ್ ಸ್ಪೂನ್ ಎಣ್ಣೆನೂ ಹಾಕಿ ಇಟ್ಕೊಂಡಿನಿ. ಈಗ ಒಗ್ಗರಣೆನೂ ಕೊಡ್ತೀನಿ. ಅಲ್ಲಿ ನಮ್ಮ ಇಡ್ಲಿ ಬೇಕನ್ನಕಂತ ನೋಡ್ರಿ. ನಾನು ನೋಡ್ರಿ ದೋಸೆಗೆಲ್ಲ ಪ್ರಿಪರೇಷನ್ ಮಾಡ್ಕೊಂಡಿನಿ. ಈಗ ಬಂದು ಇಡ್ಲಿ ಬೇಕು ಅನ್ನಕಂತ ಏನ್ ಮಾಡ್ಬೇಕು ಅನ್ನೋದು ತಿಳಿಯವಲ್ದು. ಅವ್ನ್ ಪೂರ್ತಿ ತರ ಇಡ್ಲಿ ಮಾಡ್ಕೊಡ್ಬೇಕು ಅಂತ ಅನ್ಕೊಂಡಿನಿ. ಕ್ವಿಕ್ ಆಗಿ ಅದ ಹೆಂಗ್ ಮಾಡ್ಕೊಡೋದು ಅಂತ ವಿಚಾರ ಮಾಡಕತ್ತೀನಿ. ಮೊದ್ಲಿಗೆ ಪಲ್ಯ ಮಾಡ್ಬಿಡ್ತೀನಿ, ಪಲ್ಯ ಮಾಡಿ ನೋಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಪಲ್ಯಕ್ಕೆ ಒಗ್ಗರಣೆ ಕೊಟ್ಟೆ, ಕುದಿಯಾಕಂತೈತಿ. ಇನ್ನೊಂದು ಸ್ವಲ್ಪ ಕುದೀತಂದ್ರ ರೆಡಿ ಆಗುತ್ತಾ ಆಲೂಗಡ್ಡೆ ಪಲ್ಯ. ಆ್ಯಂಡ್ ಇನ್ನೊಂದು ಏನಂದ್ರ ಅರ್ವಿನೂ ಇಡ್ಲಿ ಕೇಳಿದ್ನಲ್ವಾ, ಏನ್ ಮಾಡೋದು ಅಂಥೇಳಿ. ಸೊ ಈ ಬಟ್ಲಿಗೆನ ಈಗ ದೋಸೆ ಹಿಟ್ಟು ಹಾಕಿ ಇಡ್ಲಿ ಮಾಡ್ಕೊಡೋಣ ಅಂತ ಅನ್ಕೊಂಡೇನಿ. ಹಿಂಗ ನೋಡ್ರಿ ಈ ರೀತಿಯಾಗಿ ಅಂದ್ರೆ ಇಡ್ಲಿ ಪ್ಲೇಟ್ ಒಳಗನ ಹಾಕಿ ಕೊಡಬೇಕು ಅಂತ ಅನ್ಕೊಂಡೆ, ಬಟ್ ಏನು ಡಿಫ್ರೆನ್ಸ್ ಅಂತ ಅನ್ಸಂಗಿಲ್ಲ. ಸೊ ಹಂಗಾಗಿ ಈ ಐಡಿಯಾ ಮಾಡಿ ನೋಡ್ರಿ. ಅದು ಫ್ರೈ ಪ್ಯಾನ್ ಇಟ್ಕೊಂಡಿನಿ. ಈ ಫ್ರೈ ಪ್ಯಾನ್ಗೆ ಈಗ ನೀರ್ ಹಾಕ್ತೀನಿ. ಈಗ ಎರಡು ಗ್ಲಾಸ್ ಅಷ್ಟು ನೀರು ಹಾಕೊಂಡಿನಿ. ಸೊ ಈ ತರದ ಒಂದು ಸ್ಟ್ಯಾಂಡ್ ಇಟ್ಕೊಳಕಂತೀನಿ ಈಗ. ಈಗ ನೋಡ್ರಿ ದೋಸೆ ಹಿಟ್ಟಿಗೆ ಉಪ್ಪು ಹಾಕೊಳಕಂತೀನಿ. ನೈಟ್ ಉಪ್ಪು ಹಾಕಿರಂಗಿಲ್ಲ ನಾನು, ಬೆಳಗ್ಗೆ ಎದ್ದ ಹಾಕೊಂತೀನಿ. ಅಂದ್ರೆ ಭಾಳ ಹುಳಿ ಬರ್ತೈತಿ ನೈಟ್ ಉಪ್ಪು ಹಾಕಿದ್ರ. ನೈಟ್ ನಿಮಗ ಹಿಟ್ಟು ಭಾಳ ಹುಳಿ ಬರಬಾರ್ದು ಅಂತಂದ್ರ ಈ ಟ್ರಿಕ್ಸ್ ನೀವು ಫಾಲೋ ಮಾಡ್ಬೋದು. ಒಂದ್ ಸ್ವಲ್ಪ ಉಬ್ಬೈತ್ ನೋಡ್ರಿ, ಬಬಲ್ಸ್ ಬಂದೈತಿ ಹಿಟ್ಟು, ನೋಡ್ತಿರ್ಬೋದು. ಇಷ್ಟು ಬಂದ್ರ ಸಾಕು ನಮಗ. ಬಟ್ ಏನಂದ್ರ ಈಗ ದೋಸೆ ಅಂತೂ ಚೆನ್ನಾಗ್ ಬರ್ತಾವು, ಡೌಟ್ ಏನಿಲ್ಲ. ಇಡ್ಲಿನ ನೋಡ್ರಿ ಈಗ ಹೆಂಗ್ ಬರ್ತಾವ ಅನ್ನೋದ ನೋಡ್ಬೇಕು. ಈಗ ಸೋಡಾ ಏನ್ ಹಾಕಂಗಿಲ್ಲ, ನೋಡ್ತೀನಿ. ಇದೊಂದ್ ಸೆಟ್ ಮಾಡಿ ನೋಡ್ತೀನಿ, ನೋಡೋಣ ಹೆಂಗ್ ಬರ್ತಾವಂತ. ಈಗ ನೋಡ್ರಿ ಫ್ರೆಂಡ್ಸ್, ಬಟ್ಲಿಗೆಲ್ಲ ಎಣ್ಣೆ ಚೆನ್ನಾಗಿ ಸವರ್ಕೊಳಕಂತೀನಿ.
ಏನ್ ಮಾಡಕತ್ತೀಯ?
Wait and watch.
ನಾವ್ ವೇಟ್ ಮಾಡೋ ಅಂತ ಪಟಾಕಿಗಳು ಅಲ್ಲ, ಜಲ್ದಿ ಹೇಳ ಏನ್ ಮಾಡಕತ್ತಿ?
ಇಲ್ಲವ, ಫುಲ್ ಎಂಡಿಗೆ ಹೇಳ್ತೀನಿ ಏನಂತೆ.
ಸ್ವಲ್ಪ ಸ್ವಲ್ಪನ ಹಾಕ್ಕೊಂತೀನಿ.
ಹಾ, ಉಪ್ಪಿಟ್ಟು ಇಡ್ಲಿ ಅಂತವ ಮತ್ತವ್ರ
ಉಪ್ಪಿಟ್ಟು ಇಡ್ಲಿ. ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಎಲ್ಲಾ ಬಟ್ಲಿಗೂ ಈಗ ದೋಸೆ ಹಿಟ್ಟನ್ನ ಹಾಕ್ಕೊಂಡಿನಿ. ಇಡ್ಲಿ ಹಿಟ್ಟು ಅಂತಾನು ಅನ್ಕೋಬೋದು. ಸೊ ಈ ಫ್ರೈ ಪ್ಯಾನಾಗ ಇಟ್ಕೊಂಡಿನಿ. ಈಗ ನೋಡ್ರಿ, ಈ ಥರದ ಒಂದು ಪ್ಲೇಟ್ ತಗೊಂಡು ಮ್ಯಾಗ ಮುಚ್ಕೊಳ್ಳೋಣ. ಈಗ ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಳ್ಳೋಣ. ಈಗ ಚೆನ್ನಾಗಿ ಬೇಯಲಿ, ನೋಡೋಣ ಹೆಂಗೆ ಬರ್ತಾವ ಇಡ್ಲಿ ಅಂಥೇಳಿ.
ದೋಸೆ ಇಡ್ಲಿ.
ದೋಸೆ ಇಡ್ಲಿ ಅಲ್ಲ, ಹ್ಮ್ ಎಸ್ ಎಸ್ ಇವತ್ತು ದೋಸಾನು ಮಾಡಕಂತೀನಿ ಮತ್ತ ಇಡ್ಲಿನೂ ಮಾಡಕಂತೀನಿ.
ಮತ್ತ
ಒಂದ್ ಬಟ್ಲ ತಗೊಂಡ್ ಬರ್ರಿ, ಎಲ್ಲಿ ಹೋಗೈತೆ ಏನ?
ಬಟ್ಲ ಸಿಗುವತ್ತದ. ಅವ್ವ, ನೀ ದೋಸೆ ಮಾಡತ್ತಿ, ನನಗೂ ಬೇಕು.
ಮನಿ ಇಡ್ಲಿ ಬೇಕಂದಿ, ನಿನ್ ಸಂಬಂಧ ಇಟ್ಟಿನಿ. ಈಗ ಈಗ ಮತ್ ದೋಸಾ ಬೇಕಂತೀನ?
ಇಡ್ಲಿ ಒಂದ ಮಾಡ್ಲ ಏನಾಕೈತಿ?
ಹ್ಮ್ ಹ್ಮ್ ನಿನಗ ಅಷ್ಟ ಮಾಡ್ತೀನಪ್ಪ.
ಇಲ್ಲ, ನೋಡೋಣ. ಓಹೋ, ಇಡ್ಲಿ.
ಇಡ್ಲಿ ಇವತ್ತು ಡಿಫ್ರೆಂಟ್ ಸ್ಟೈಲ್ ಒಳಗೆ ಇಡ್ಲಿ ಮಾಡಕಂತೀನಿ.
ಅದ್ರ ಕೂಡ ಏನು ತಿನ್ಬೇಕು?
ಅರವಿಂದ್ ಸಾಮಾನ್ ನೋಡು, ಈ ಐಡಿಯಾ ಮಾಡದೆ ಹೆಂಗ್ ಮಾಡೋದು ಅಂತ ಹೇಳಿ. ಯಾವಾಗ್ಲೂ ಇಡ್ಲಿ ಪ್ಲೇಟ್ನ್ಯಾಗ ಮಾಡಿರ್ತೀನಲ್ಲ, ಇಡ್ಲಿ ಕುಕ್ಕರ್ನ್ಯಾಗ. ಇವಾಗ ಅಷ್ಟ ಅಲ್ಲ ಈಗ ಮಾಡೋದು. ಅದಕ್ಕ ಇದ ದೋಸೆ ಹಿಟ್ಟನ್ನ ಹಾಕಿ ಮಾಡಿದ್ರತಂತ ಮಾಡ ಮಾಡೇನಿ. ನೋಡೋಣ ಹೆಂಗ್ ಬರ್ತಾವ ಇಡ್ಲಿ. ನೋಡ್ರಿ ಹೆಂಗ್ ಮಾಡ್ತಾನ. ಇಡ್ಲಿ ಕೇಳ್ಬಿಟ್ಟು ಈಗ ಮತ್ತೆ ಎರಡು ಬೇಕನ್ನಕಂತಾನ. ಇದಕ್ಕ ಆಯಿಲ್ ಹಾಕಿರ್ತಾರ, ನಾ ಹೆಂಗಿದ್ರು ಕೆಮ್ಮಕಂತೀನಿ ನೀನು. ಏನ ಇದು ಸ್ವಲ್ಪ ಇಡ್ಲಿಗಿಂತ ಸ್ವಲ್ಪ ದೋಸೆಗೆ ಆಯಿಲ್ ಜಾಸ್ತಿ ಯೂಸ್ ಮಾಡ್ತೀವಿ. ಸುಮ್ನೆ ಇವತ್ತು ಇಡ್ಲಿ ತಿನ್ಬಿಡು, ಹೆಂಗಿದ್ರು ಇಡ್ಲಿ ಕೇಳಿಯ. ನಾನು ಹೊಸ ರೀತಿ ಮಾಡಕಂತೀನಿ ಅರ್ವಿನ. ನೋಡುವ ಅದ ಸಿಟ್ಕೊಂಡು. ಈಗ ನನಗೂ ಈಗ ಸ್ನಾನಕ್ಕೆ ಆಲ್ರೆಡಿ ನೀರ್ ಕಾದಾವ. ಈಗ ಸ್ನಾನಕ್ಕೆ ಹೋಗ್ಬೇಕಿತ್ತು ಈಗ ಆಕ್ಚುಲಿ. ಅನ್ವಿತಾಗ ದೋಸೆ ಹಾಕೋತು, ಅರವಿಂದ್ಗ ಇಡ್ಲಿ ಹಾಕೋತು, ಸ್ನಾನಕ್ಕೆ ಹೋದ್ರ ಆಯ್ತು. ಕುದ್ಯಾಕಂತಾವ ಈಗ. ಕುಕ್ಕರ್ ಒಳಗಾದ್ರ ಹದಿನೈದು ನಿಮಿಷ ಬೇಯಿಸ್ಕೊಂಡಿರ್ತೀನಿ ಇಡ್ಲಿನ. ಈಗ ಇವನ್ನ ಸಪ್ರೇಟ್ ಇಟ್ಟಿನಲ್ಲ, ಹಂಗಾಗಿ ಒಂದು ಇಪ್ಪತ್ ನಿಮಿಷ ಬೇಯಿಸ್ಕೊಂತೀನಿ ಇಡ್ಲಿ. ನೋಡೋಣ ಹೆಂಗ್ ಬರ್ತಾವಂತೆ. ನನಗೇನೋ ಗಟ್ಟಿ ಬರ್ತಾವೇನೋ ಅಂತ ಅನ್ಸಕ್ಕಂತತಿ, ನೋಡ್ಬೇಕು ಹೆಂಗ್ ಬರ್ತಾವಂತ. ರವೆ ಇಡ್ಲಿ ಆದ್ರ ಗಟ್ಟಿ ಆಗಂಗಿಲ್ಲ, ಅವು ಚೆನ್ನಾಗಿ ಸ್ಮೂತ್ ಆಗಿ ಬರ್ತಾವ. ಒಂದ್ ಸ್ವಲ್ಪ ಸೋಡಾ ಹಾಕಿದ್ರ ಸಾಫ್ಟ್ ಆಗಿ ಬರ್ತಿದ್ವೇನೋ. ಸೋಡಾ ಹಾಕಂಗಿಲ್ಲ ನಾನು, ಅಡಿಗೆಗೆ ಸೋಡಾ ಯೂಸ್ ಮಾಡಂಗಿಲ್ಲ. ನಾನು ಸೋಡಾ ಯೂಸ್ ಮಾಡೋದು ಅಂತಂದ್ರ ಬಜ್ಜಿ, ಏನು ಬಜ್ಜಿ ಬೋಂಡ ಏನ್ ಮಾಡ್ತೀನಲ್ಲ ಅದಕ್ಕಷ್ಟ ಸೋಡಾ ಯೂಸ್ ಮಾಡೋದಂದ್ರ. ಈಗ ನೋಡ್ರಿ, ಅನ್ವಿತಾಗ ಮಸಾಲೆ ದೋಸೆ ಬೇಕಂತ. ಸೊ ಈಗ ಆಕಿಗೆ ಮಸಾಲೆ ದೋಸೆ ಮಾಡ್ಕೊಟ್ರ ಆಯ್ತು ಅಂತೇಳಿ ದೋಸೆ ತೆಳ್ಳಗ್ ಹಾಕಿನಿ ಈಗ.
ನಾ ಎರಡು ಕಡೆ ಒಂದ್ ಸ್ವಲ್ಪ ಬೇಯಿಸ್ಕೊಂತೀನಿ, ಅಂದ್ರೆ ನನ್ಗೆ ಒಂದ ಕಡೆ ಬೇಯಿಸಿದ್ರೆ ಇಷ್ಟ ಆಗಂಗಿಲ್ಲ. ಸೊ ಇಲ್ಲಿ ನೋಡ್ರಿ, ಕೆಂಪು ಚಟ್ನಿನೂ ಮಾಡೈತಿ. ಹೆಂಗಿದ್ರು ಕೆಂಪು ಚಟ್ನಿ ಐತಲ್ಲ, ಮಸಾಲೆ ದೋಸೆ ಮಾಡಿಕೊಟ್ರ ಆಯ್ತು ಅಂತ. ಈಗ ಗಟ್ಟಿ ಮಾಡ್ಬೇಕಿತ್ತು ಆಲೂಗಡ್ಡೆ ಪಲ್ಯ, ಬಟ್ ಏನ್ ಮಾಡೋದು, ಒಂದ್ ಸ್ವಲ್ಪ ಗ್ರೇವಿ ಟೈಪ್ ಮಾಡಿ ನಾನು. ಹ್ಮ್ ಅನ್ವಿತಾ ಮಸಾಲೆ ದೋಸೆ ರೆಡಿ ಆಯ್ತು. ಆಕಿ ಈಗ ಸ್ನಾನಕ್ ಹೋಗ್ಯಾಳ. ಹೆಂಗಿದ್ರು ನಾ ಇನ್ನೂ ದೋಸೆ ಮಾಡಿಲ್ಲಲ್ಲ, ನೀರ್ ಕಾದಿದ್ವಲ್ಲ, ಮತ್ ನೀರ್ ಆರ್ತಾವ ಅಂತೇಳಿ ಆಕಿನಾರು ಕಳ್ಸಿದ್ರ ಆತ ಅಂತೇಳಿ ಆಕಿನ ಕಳ್ಸಿನಿ. ಈಗ ಚಟ್ನಿ ಪುಡಿ ಬೇಕಿದ್ರನ್ನ ಹಾಕೋಬಹುದು ನಾವು. ಅಕ್ಕಿ ಚಟ್ನಿ, ಶೇಂಗಾ ಚಟ್ನಿ ಏನ್ ಮಾಡಿರ್ತೀವಲ್ಲ ಅದನ್ನು ಬೇಕಿದ್ರೆ ಹಾಕೋಬಹುದು ಮ್ಯಾಗ ದೋಸೆ ಮ್ಯಾಗ. ಕೆಂಪಿಂಡಿ ಇತ್ತು ಅಂತ ಹೇಳಿ ಹಾಕಿದೆ ನೋಡ್ರಿ. ಕೆಂಪಿಂಡಿನ ಅಂತೀವಿ ನಮ್ ಕಡೆ, ಕೆಂಪ್ ಚಟ್ನಿನೂ ಅಂತಾರ. ನೀತಾ
ಮಸಾಲ ದೋಸೆ.
ಹ್ಮ್ ಬೇರೆ ದೀಪ ಒಂದ್ ಹಚ್ಬಿಡು, ಸ್ನಾನ ಆತಲ್ಲ. ಮಕ್ಕಳು ಕೇಳಿದ್ದನ್ನ ಈ ರೀತಿ ಕ್ವಿಕ್ ಆಗಿ ಮಾಡ್ಕೊಡ್ಬೋದು ನೋಡ್ರಿ ಫ್ರೆಂಡ್ಸ್, ಈ ರೀತಿಯಾಗಿ. ನಿನ್ ಮಸಾಲೆ ದೋಸೆ ರೆಡಿ ಅದು ನೋಡಲ್ಲ ಆಯ್ತಾ, ಎರಡು ಮಾಡೀನಿ. ಇನ್ನ ಇದಿಷ್ಟು ಹಂಗ ಪ್ಲೇನ್ ದೋಸೆ ಮಾಡಿ ನೋಡ್ರಿ, ಮಾಮೂಲಿ ಮಾಡ್ತೀವಲ್ಲ ದೋಸೆ. ಇದಿಷ್ಟು ಅನ್ವಿತನ್ ದೋಸೆ ಅಂತೂ ರೆಡಿ ಆದವು. ಇನ್ನ ಇಡ್ಲಿ ಹಂಗಾಗಿ ನೋಡೋಣ ಬರ್ರಿ. ಪರವಾಗಿಲ್ಲ, ಒಂದ್ ಸ್ವಲ್ಪ ಉಬ್ಬ್ಯಾವು, ಹ್ಮ್ ಕುದ್ದಾವು, ಇನ್ನು ಅಂಟ್ಕೊಂಡಿಲ್ಲ ನೋಡ್ರಿ. ಅನ್ವಿತಾ ದೇವ್ರಿಗೆ ದೀಪ ಹಚ್ಚಕಂತಾಳ. ಆಕೆ ಸ್ನಾನ ಮಾಡ್ಕೊಂಡ್ ಬರುವಾಗ ನಾನು ಜಗ್ಲಿ ಎಲ್ಲ ಕ್ಲೀನ್ ಮಾಡ್ಕೊಟ್ಟೆ. ಹ್ಮ್ ಅರಿವಿನ ಎಲ್ಲೋಗ್ಯಾನ ಖಾನಾವಲ್ನಲ್ಲ, ಇವಿ ಬುಡಕ್ ಹೋಗ್ಯಾನ? ಅಯ್ಯೋ, ನಾ ಎಲ್ಲ ಹೋಗ್ಯಾನ ಅಂತೀನಿ ನೋಡ್ರಿ. ಅರವಿಂದ್ ಚಟ್ಕೊಂಡ್ ಕೆಳಕ್ ಕುಂತಾನ. ಸೌಂಡ್ ಕಮ್ಮಿ ಮಾಡದನ. ಹಾ, ಎಷ್ಟ್ ಅರವಿಂದ ಸೌಂಡ್ ಇಡೋದು ಟಿವಿ ಅಷ್ಟ್ ಜೋರ? ನಿನ್ ಸ್ಪೆಷಲ್ ಇಡ್ಲಿ ರೆಡಿ ಆಗ್ಯಾವ ಅರವಿಂದ.
ಅರುಣ್ ಇಡ್ಲಿ ಏನೋ ರೆಡಿ ಅದು, ಬಟ್ ಏನಂದ್ರ ಕೇಳ್ದವನ ಶಟ್ಕೊಂಡ್ ಕುಂತಾನ ನೋಡ್ರಿ. ಹಾ, ಇವ್ರು ಕೇಳಿದನ್ನ ಮಾಡ್ಕೊಟ್ರು ಒಂದು ಇದನ್ನ ಮಾಡ್ಕೊಡ್ಲಿಲ್ಲ ಅಂದ್ರೆ ಇದು ಒಂದ್ ಇದನ್ನ ನಾವ ತಿನ್ಬಿಡು.
ಸ್ಪೆಷಲ್ ಇಡ್ಲಿ.
ನಾನು ಇದು ಇಡ್ಲಿ ಇವನ್ನ ಹ್ಮ್ ಅವಾಗ ದೋಸಾನು ಕೊಡೋದ್ ಬೇಡ, ಇಡ್ಲಿನೂ ಕೊಡೋದ್ ಬೇಡ.
ಹಾ,
ವಾವ್, ಮಸ್ತ್ ಆಗ್ಯಾವ್ರವಿನ
ಸೇಮ್ ಇಡ್ಲಿ ತರ.
ನೋಡ್ ಬಾ ಇಲ್ಲಿ ಹೋಟೆಲ್ ಒಳಗ್ ಕೊಡ್ತಾರಲ್ಲ ಬಟ್ಲಿ ಇಡ್ಲಿ. ಹಾ ರೀ, ನಂಗತೆಗೆ ಬಟ್ಲಿ ಇಡ್ಲಿ ಇವು ನೋಡಿಲ್ಲಗ ಸಖತ್ತ ಬಂದಾವು ಗುಂಡು. ಅದು ಬಿಸಿ ಬಿಸಿ ಇಡ್ಲಿ ತಿನ್ಬಾ. ಈಗ ಎಷ್ಟು ಈಸಿಲಿ ಹೇಳಕ್ಕಂತಾವ್. ಟೇಸ್ಟ್ ಮಾಡುಂಬ ನಾವು ಒಂದ್ ಹೆಂಗಾಗ್ಯಾವೇನ. ಹ್ಮ್
ಬರೇ ಒಂದ್ ಕಡೆ ಎಬ್ಸಿದ್ರೆ ಎದ್ದ ಬಿಡ್ತಾವ್.
ಹ್ಮ್ ಸೊ ಅರವಿಂದ್ ಬಿಸಿ ಬಿಸಿ ಇಡ್ಲಿ ಅಂತೂ ರೆಡಿ ಆದವು. ಬರ್ರಿ ಅವು ಹೆಂಗಾರ ಖುಷಿ ಒಡ ತಿನ್ಸುನಂತ. ಈಗ ಗರಂ ಗರಂ ಇಡ್ಲಿ ರೆಡಿ ಆದು ಅರವಿಂದನ್ನು. ಹಿಂಡಿ ಹಚ್ಕೊಂಡ್ ಸಾಂಬಾರ್ನಾಗ ಎದ್ದು ತಿಂತಿದ್ರ ಮಸ್ತ್ ಟೇಸ್ಟ್ ಆಗ್ಯಾವ. ಹಾ, ಇಡ್ಲಿ ಚಲೋ ಆಗ್ಯಾವ ಫ್ರೆಂಡ್ಸ್. ಅಂತ ಪರ ಏನ್ ಗಟ್ಟಿ ಆಗಿಲ್ಲ ಇಡ್ಲಿ. ನಾನೇನ್ ಬಾಳ ಗಟ್ಟಿ ಹಾಕೋೇನ ಅಂತ ಅನ್ಕೊಂಡಿದ್ದೆ. ರವೆ ಇಡ್ಲಿಗೆ ಕಂಪೇರ್ ಮಾಡಿದ್ರ ಪರವಾಗಿಲ್ಲ, ಪೂರ ಏನ್ ಸಾಫ್ಟ್ ಏನಾಗಿಲ್ಲ ಬಾಳ. ಅದ್ರ ಬಿಸಿ ಬಿಸಿ ಇದ್ದಾಗನ ತಿನ್ಬೇಕು, ಆರಿದ್ರ ಮತ್ತ ಗಟ್ಟಿ ಹಾಕೋೇನ. ನಾನು ಉಣ್ಲೇ ಬೇಡ ನೋಡ್, ನೀವು ಕೇಳಿ ಕೇಳಿದ್ ಮಾಡ್ಕೊಟ್ರು ಹಿಂಗತ್ತೆ ಅಳ್ತೀರಪ್ಪ. ಹಾ, ನಾನ್ ಮಾಡ್ಕೊಡ್ಬಾರ್ದಿತ್ ನೋಡ್. ಸುಳ್ಳ ನೀವ್ ಹೆಂಗಿದ್ರು ಅಳ್ತೀರಲ್ಲ ಹೌದಾ? ಕೇಳಿದ್ ಮಾಡ್ಕೊಟ್ರು ಅಳ್ತೀರಿ, ಕೇಳಿದ್ ಮಾಡ್ಕೊಡ್ಲಿಲ್ಲ ಅಂದ್ರುನು ಅಳ್ತೀರಿ. ಏನ್ ಡಿಫ್ರೆನ್ಸ್ ಆಗತ್ ಮತ್ ನಾ ಮಾಡ್ಕೊಟ್ಟಿದ್ದು? ಒಂದ್ ಮಾಡ್ಕೊಡ್ಲಾರ್ದನ ಚಲೋ ಅಲ್ಲ, ಹೆಂಗಿದ್ರು ಅಳ್ತೀರಲ್ಲ. ಹಾ ರೀ, ಡಿಫ್ರೆಂಟ್ ಆಗಿರ್ಲಿ. ಮತ್ ಈಗ ಹೆಂಗ್ ದೋಸೆ ಹಿಟ್ಟು ಇದು ಮಾಡಿನಲ್ಲ, ಇದ್ರಾಗನ ಮಾಡ್ಕೊಟ್ರ ಆತಲ್ಲ ಅಂತ ಮಾಡ್ಕೊಟ್ರ ಹೆಂಗಪ್ಪ ನೀವು? ಹಾ, ಚಲೋ ಕೇಳಿಲ್ಲ ಮಾತಾಡಲ್ರಿ ಈಗ ಅರ್ವಿನ. ಹಿಂಗ ನಾವು ದೋಸೆ ಮತ್ತ ಪಡ್ಡು ಹಿಂಗ್ ಮಾಡ್ಬೇಕಾದ್ರ ಮಕ್ಕಳು ಸಡನ್ ಆಗಿ ಬಂದು ಇಡ್ಲಿ ಕೇಳಿದಾಗ ಸೊ ಈ ಐಡಿಯಾ ಯೂಸ್ ಮಾಡ್ಕೊಂಡು ಹಿಂಗ್ ಮಾಡಿ ಕೊಡ್ಬೋದು ನೋಡ್ರಿ ಫ್ರೆಂಡ್ಸ್. ಅದೇ ಫ್ರೈ ಪ್ಯಾನ್ಗೆನ ನಾವು ಬೇಕಿದ್ರ ಇಡ್ಲಿ ಪ್ಲೇಟ್ ಇಟ್ಟು ಬೇಕಿದ್ರು ಮಾಡಿ ಕೊಡ್ಬೋದು. ಸೊ ನಾನು ಹಂಗೆ ನಿಡುವಂತಂದು ಏನಾದ್ರು ಹೊಸ ರೀತಿ ಮಾಡೋಣ ಅಂತಂದ್ ಹಿಂಗ್ ಮಾಡಿದೆ ನೋಡ್ರಿ. ಹೆಂಗ ಅನಸ್ತು ಅಂತ ಕಮೆಂಟ್ ಮಾಡಿ ಹೇಳ್ರಿ. ರವೆ ಇಡ್ಲಿ ಹಂಗ ಆಗ್ಲಿಲ್ಲ ಅಂದ್ರು ಪರವಾಗಿಲ್ಲ, ಒಂದ್ ತಕ್ಕ ಮಟ್ಟಿಗೆ ಆಗ್ಯಾವು.
फिलहाल के लिए तो नहीं। सच में मैंने इस कुकी के बारे में बहुत भयानक सपने देखे।
ಕುಡೋದೇನ ಹಾ ಎಲ್ಲಿ ಕುಂದ್ರದರ್ರಿ ನೋಡ್ರಿ. ಡೈನಿಂಗ್ ಟೇಬಲ್ ಮ್ಯಾಗ ಕುಂತಾನ ಅರವಿಂದ್, ಎಲ್ಲಿ ಕುಂತಾನ? ಹಾ, ಕುಂದ್ರು ಜಾಗ ಅದ. ನಾ ಮಾಡ ನೀರ್ ಕುಡಿಬೇಡಿ, ಇದನ್ ಕುಡೋದ್ರಿಂದ ಎಣ್ಣಿ. ಓಕೆ ಫ್ರೆಂಡ್ಸ್, ಈಗ ನಂದು ಸ್ನಾನ ಪೂಜೆ ಆಯ್ತು ನೋಡ್ರಿ. ಪೂಜೆ ಏನ್ ಮಾಡಿಲ್ಲ ನಾವು, ಡೈಲಿ ಏನ್ ಪೂಜೆ ಮಾಡಂಗಿಲ್ಲ. ಜಸ್ಟ್ ದೇವರಿಗೆ ದೀಪ ಹಚ್ತೀವಿ. ಮಂಗಳವಾರ ಮತ್ತು ಶುಕ್ರವಾರ ಅಷ್ಟ ಎಲ್ಲ ಕಾಯಿ ಮತ್ತ ಎಲಿ ನೀರೆಲ್ಲ ಚೇಂಜ್ ಮಾಡಿ ಪೂಜೆ ಮಾಡ್ತೀವಿ ನೋಡ್ರಿ. ಕಾಯಿ ಅಮಾವಾಸ್ಯೆಗಷ್ಟು ನಾವು ಚೇಂಜ್ ಮಾಡೋದು, ಎಲಿ ಮತ್ತ ನೀರು ಶುಕ್ರವಾರ ಮಂಗಳವಾರ ಹಿಂಗ ಚೇಂಜ್ ಮಾಡಿ ಪೂಜೆ ಮಾಡ್ತೀವಿ. ಸಿಸ್ಟರ್ ಕಮೆಂಟ್ ಹಾಕಿದ್ರು, ಡೈಲಿ ಪೂಜೆ ಮಾಡ್ತೀರಾ ನೀವು ಅಂತ. ಡೈಲಿ ಅಂದ್ರೆ ದೇವ್ರಿಗೆ ದೀಪ ಹಚ್ತೀವಿ, ಆ ಶುಕ್ರವಾರ ಮಂಗಳವಾರ ಅಷ್ಟ ದೇವ್ರಿಗೆ ಪೂಜೆ ಮಾಡ್ತೀವಿ ನೋಡ್ರಿ. ಓಕೆ, ಈಗ ಮಕ್ಕಳನ್ನ ಆಟ ಆಡಕಂತಾರೆ. ಈಗ ನಾಷ್ಟ ಮಾಡಿ, ಈಗ ನಾನು ನಾಷ್ಟ ಮಾಡ್ತೀನಿ. ತವಾ ಕಾಯಕ್ಕೆ ಇಟ್ಟರೆ ನಾನು ದೋಸೆ ಮಾಡ್ಕೊಂತೀನಿ. ನಾನು ಒಂದೆರಡು ನೂರು ಮಸಾಲೆ ದೋಸೆ ಮಾಡ್ಕೊಂಡ್ರಾಯ್ತು ಅಂತೇಳಿ ಮಾಡ್ಕೊಳಕಂತೀನಿ ನೋಡ್ರಿ. ಬಟ್ ಏನಂದ್ರ ಮಸಾಲೆ ದೋಸೆ ಮಾಡಿದ್ರೆ ಈ ರೀತಿ ಪಲ್ಯನ ಈಡಾಗಂಗಿಲ್ಲ ನೋಡ್ರಿ. ಸೊ ನನ್ನ ದೋಸೆನೀಗ ರೆಡಿ ಆಯ್ತು. ಓಕೆ ಫ್ರೆಂಡ್ಸ್, ಬರ್ರಿ ನಾಷ್ಟ ಮಾಡೋಣ ಅಂತ. ಇವತ್ತಂತೂ ಸ್ಪೆಷಲ್ ಚೆನ್ನಾಗಿದ್ಯಾ?
ನಮಸ್ತೆ. ಹಾ, ನೀವು ಗರಿಮಾ ಇನ್ಫೆಕ್ಷನ್ ಆಗಿದೆ. ಈ ಹೇನುಗಳು ನಾರ್ಮಲ್ ಶಾಂಪೂಲೆಲ್ಲ ಹೋಗೋದಿಲ್ಲ.
ಆಟ ಆತನ? ಆಟ ಮುಗೀತ ನಿಂದು? ನೋಡ್ರಿ ಫ್ರೆಂಡ್ಸ್, ಬೆಳಗ್ಗೆ ಬ್ಲಾಗ್ ಮಾಡ್ದಕ್ಕಿ, ಸೊ ಈವ್ನಿಂಗ್ ಬ್ಲಾಗ್ ಕಂಟಿನ್ಯೂ ಮಾಡಾಕಂತೀನಿ. ಇಟ್ಟೋತನ ಮಕ್ಳು ಆಟ ಆಡಕ್ ಹೋಗಿದ್ರು, ಮಳಿನೂ ಆತು. ಸೊ ಮಳಿ ಬಂತ ಅಂತ ಹೇಳಿ ಮತ್ತ ಮನಿಗ್ ಬಂದು ಮತ್ತ ಈಗ ಮಳಿ ನಿಂತೈತಿ, ಮತ್ತ ಆಟ ಆಡಕ್ ಹೋಗ್ಯಾರ ನೋಡ್ರಿ. ಸೊ ಇದ ನಡ್ದೈತಿ ಮಕ್ಕಳದ ಇವತ್ತು ಸಂಡೇ. ಥಂಡಿ ಚಲೋ ಆಗೈತಿ. ಸೊ ಹಂಗಾಗಿ ಮತ್ತೀಗ ಸ್ವೆಟರ್ ಹಾಕೊಂಡೆ. ಇಲ್ಲಿ ನಮ್ಮ ಮನೆ ತನ ಕಾಣುವಳ್ಳಲ್ಲ ಕೆಳಗ. ಅರವಿಂದ್, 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 ಎಲ್ಲ ಅನ್ವಿತಾ ತೊಳಗೆ ಎಲ್ಲಿ ಕಾಣುವಲ್ಲ. ಅನ್ವಿತಾ, ಅನ್ವಿತಾ, ಅರವಿಂದ್ ಕ್ಯಾಪ್ ಹಾಕೋರಪ್ಪ, ಥಂಡಿ ಐತಿ. ಹಾ, ಈಗ ಬಂದ್ರ ನೋಡ್ರಿ ಹಸ್ಬೆಂಡ್. ಏನ್ ತಗೊಂಬಂದ್ರಿ? ಲಾಸ್ಟ್ ಹಿಟ್ಟಿತ್ತ ಉಳ್ದಿತ್ತು, ಅದಕ್ಕೆ ಮಿನಿ ಮಿನಿ ದೋಸೆ ಮಾಡಿ ನೋಡ್.
ಹೆಂಗ್ ಕರಿ ಆಗಕತ್ತಾವ. ಇದ್ರಲ್ಲೇ ನಾ ಒಂದ್ಸಲ ಇದನ್ ಮಾಡೀನಿ.
ಏನ್ ಮಾಡಿದ್ದಿ?
ಬರ್ಗರ್ಗತಿ.
ಹ್ಮ್ ಹ್ಮ್ ಕೈಕಾಲ್ ಮಕ್ಕ ತಕೊಂಡಿರೋ ದೀಪ ಹಚ್ಚೋಗು.
ಹೆಂಗಾಗ್ಯಪ್ಪ? ಹಾ,
ಇದಕ್ಕೆ ಹೊತ್ತೈತಿ.
ಅದ ಅದು ನಡು ಹಾಕಿ ಇದ್ದಂಗದಿನ ಅದು ಒಂದ್ ತಟ್ಟೆಗೆ ಇದಾಗೈತಿ. ಏನಾಗಿಲ್ಲ, ಚಲೋ ಬೆದಿರ್ತೈತಿ.
ಏನ?
ಹ್ಮ್ ಬಡ ಬಡ ತಿಂದು ಈಗ ಅಭ್ಯಾಸ ಮಾಡ್ಬೇಕು ಈಗ ಅರ್ವಿನ.
ಹ್ಮ್
ಹ್ಮ್ ಜಲ್ದಿ ತಿನ್ನ. ಇದು ಇದೆಲ್ಲ ಓಕೆ ನಿಂದು ಸ್ಪೆಕ್ಸ್. ಇಲ್ಲಿ ನಡು ಏನೈತಲ್ಲ ಡಬಲ್ ಲೈನ್, ಇದನ್ನ ಚಲೋ ಚಾಯ್ಸ್ ಮಾಡಿಲ್ಲ ನೀನು.
ಹ್ಮ್ ಹ್ಮ್ ಅದನ್ನ ಯಾಕಂದ್ರ ಇವು ಸಿಂಗಲ್ ತೊಗೊಂಡ್ರಿ ಅಂದ್ರ ಒಂದ ಕೈಲೇ ಹಿಂಗ್ ತೆಗ್ಯಾಕ ತೆಗಿಯಬಾರ್ದ್ರಿ, ಕಟ್ಟ ಆಗ್ಬಿಡ್ತಾವು.
ಹ್ಮ್
ಸ್ವಲ್ಪ ಹೆವಿ ಐತಿ, ಸ್ವಲ್ಪ ರಫ್ ಯೂಸ್ ಮಾಡಿದ್ರೆ ನಡಿತೈತಿ, ಚಲೋ ಐತಿ, ಇದನ್ನ ತೋರಿ ಅಂದ್ರ ಅವ್ರು.
ಹ್ಮ್ ಅದ ಅದ ಒಂದೇನೋ ಲುಕ್ ಒಂಥರ ಸರಿ ಕಾಣವಲ್ದ.
ಎಲ್ಲ ಬರೋಬ್ರದ.
ನಿಂಗ್ ಬರಬ್ರಿ ನಿಂಗ್ ಬರಬ್ರಿ ಐತಿಲ್ಲ ಬಿಡು.
ಹ್ಮ್.
ಹೀರೋ ಮತ್ತೆ ಕಾಣಿಸ್ತೀನಿ ಪಪ್ಪ.
ಹ್ಮ್.